Hi friends, Hema Shiva ವ್ಲಾಗ್ಸ್ಗೆ ಸ್ವಾಗತ. ಗಂಡ ಕೊಂದಾನು ಎಂಬ ಮನಸ್ಥಿತಿ ಸ್ಕಿಜೋಫ್ರೇನಿಯಾ ಈ ಕುರಿತಾಗಿ ಹೇಳ್ತಾ ಇದ್ದೀನಿ ನಾನಿಲ್ಲಿ. ಇದರ ಲಕ್ಷಣಗಳು ಏನು ಅಂತ ಹೇಳಿದರೆ, ಭ್ರಮೆ, ಭಯ, ಖಿನ್ನತೆ, ಒತ್ತಡ, ಕೋಪ, ನಿದ್ರಾಹೀನತೆ, ಅಸಹಜವಾಗಿ ಮಾತನಾಡುವುದು, ವರ್ತಿಸುವುದು, ಭಾವನೆಗಳಲ್ಲಿ ಬದಲಾವಣೆ ಮತ್ತು ಭಾವರಹಿತವಾಗಿ ವರ್ತಿಸುವುದು, ಕಲ್ಪನಾ ಲೋಕದಲ್ಲಿ ಮುಳುಗಿ ತಮ್ಮಷ್ಟಕ್ಕೆ ತಾವು ಮಾತನಾಡುವುದು, ಸ್ನೇಹಿತರು ಸಂಬಂಧಿಕರಿಂದ ದೂರವಾಗುವುದು, ನೆನಪಿನ ಶಕ್ತಿ ಕುಂಠಿತ, ಶುಚಿತ್ವ ಮತ್ತು ಆರೋಗ್ಯ ಕಾಳಜಿಯ ಕಡೆಗಣನೆ, ಸ್ಪಷ್ಟತೆ ಇಲ್ಲದ ಆಲೋಚನೆ, ಆತ್ಮಹತ್ಯೆಗೆ ಯತ್ನಿಸುವುದು. ಇದರ ಬಗ್ಗೆ ವಿಸ್ತಾರವಾಗಿ ಹೇಳ್ತಾ ಇದ್ದೀನಿ ನಾನಿಲ್ಲಿ, ಸ್ಕಿಜೋಫ್ರೇನಿಯಾ ಅನ್ನೋ ಮಾನಸಿಕ ರೋಗದ ಬಗ್ಗೆ. ಇದನ್ನು ಬರೆದಿರುವಂಥವ್ರು ಧನಂಜಯ್ ಅನ್ನೋ ಅಂಥವ್ರು. ಇದು ಬಂದು ಪ್ರಕಟಣೆ ಆಗಿರೋದು ವಿಜಯ ಕರ್ನಾಟಕದಲ್ಲಿ. ಇವರು ಯಾರೋ ನನ್ನನ್ನು ದಿಟ್ಟಿಸುತ್ತಿದ್ದಾರೆ, ಇಲ್ಲಿ ಯಾರೋ ನನ್ನ ಹೆಸರು ಕರೆಯುತ್ತಿದ್ದಾರೆ, ಹಿಂಬಾಲಿಸುತ್ತಿದ್ದಾರೆ, ಹೀಗೆ ಸುತ್ತಲಿನ ಮತ್ತು ಜೊತೆಯಲ್ಲಿರುವ ಬೇರೆ ಯಾರಿಗೂ ಆಗದ ಅನುಭವ ಅವರೊಬ್ಬರಿಗೆ ಮಾತ್ರ ಆಗುತ್ತದೆ. ಅದು ನಿಜವಲ್ಲ, ಭ್ರಮೆಯಷ್ಟೇ. ಆದರೂ ಅವರಿಗೆ ಅದೇ ನಿಜ. ಇಂತಹ ಲಕ್ಷಣಗಳ ಅಸಹಜ ಮನಸ್ಥಿತಿಯೇ ಸ್ಕಿಜೋಫ್ರೇನಿಯಾ. ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಓಂ ಪ್ರಕಾಶ್ ತಮ್ಮ ಪತ್ನಿ ಪಲ್ಲವಿ ಅವರಿಂದಲೇ ಹತ್ಯೆಯಾಗಿದ್ದಾರೆ. ಪಲ್ಲವಿ ಅವರು ಕೂಡ ಸ್ಕಿಜೋಫ್ರೇನಿಯಾ ಕಾಯಿಲೆಯಿಂದ ಬಳಲುತ್ತಿದ್ದರು ಎನ್ನಲಾಗಿದೆ. ಸ್ಕಿಜೋಫ್ರೇನಿಯಾ ಒಂದು ಗಂಭೀರ ಮಾನಸಿಕ ಕಾಯಿಲೆ. ಆದರೆ ಈ ಕಾಯಿಲೆಯಿಂದ ಬಳಲುತ್ತಿರುವ ಅನೇಕರಿಗೆ ತಮಗೆ ಇಂತಹ ಬಗೆಯ ಮಾನಸಿಕ ಕಾಯಿಲೆ ಇದೆ ಎಂಬುದೇ ತಿಳಿದಿರುವುದಿಲ್ಲ. ಚಿಕಿತ್ಸೆ ಪಡೆಯದೆ ಈ ರೋಗದ ಲಕ್ಷಣಗಳು ತೀವ್ರವಾದರೆ ಅವರಲ್ಲಿ ಆಕ್ರಮಣಕಾರಿ ಅಥವಾ ಹಿಂಸಾತ್ಮಕ ನಡವಳಿಕೆ ಹೆಚ್ಚುತ್ತವೆ. ಸ್ಕಿಜೋಫ್ರೇನಿಯಾದಿಂದ ಬಳಲುವವರು ತಮಗೆ ತಾವು ಹಾನಿ ಮಾಡಿಕೊಳ್ಳುವರೇ ವಿನಃ ಇತರರ ಮೇಲೆ ಆಕ್ರಮಣ, ಹಾನಿ ಮಾಡುವುದು ತೀರಾ ವಿರಳ. ಚಿತ್ತವಿಕಲತೆ. ಸ್ಕಿಜೋಫ್ರೇನಿಯಾ ಎಂದರೆ ಚಿತ್ತವಿಕಲತೆ ಎನ್ನಲಾಗುತ್ತದೆ. ಅಂದರೆ ಮನಸ್ಸಿಗೆ ಸಂಬಂಧಿಸಿದ ಕಾಯಿಲೆ, ಮನಸ್ಸಿನ ಆಲೋಚನೆಗಳ ಮೇಲೆ ನಿಯಂತ್ರಣ ಕಳೆದುಕೊಂಡಿರುವ ಸ್ಥಿತಿ. ಅದನ್ನು ಆಲೋಚನಾ ಲಹರಿ, ಭಾವನೆ ಮತ್ತು ವರ್ತನೆಯ ಅಸ್ವಸ್ಥತೆ ಎಂದು ಕರೆಯಲಾಗುತ್ತದೆ. ಅನೇಕರು ಬೈಪೋಲಾರ್ ಮತ್ತು ಸ್ಕಿಜೋಫ್ರೇನಿಯಾ ಎರಡೂ ಒಂದೇ ಎಂದು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ಆದರೆ ಬೈಪೋಲಾರ್ ಎಂದರೆ ಅತಿರೇಕದ ಹುಚ್ಚು. ಸ್ಕಿಜೋಫ್ರೇನಿಯಾದಿಂದ ಬಳಲುವವರು ತಮ್ಮ ಪಾಡಿಗೆ ತಮ್ಮದೇ ಭ್ರಮಾಲೋಕದಲ್ಲಿ ಇರುತ್ತಾರೆ. ತಮಗೆ ತಾವೇ ಹಾನಿ ಮಾಡಿಕೊಳ್ಳುತ್ತಾರೆ. ಬೇರೆಯವರಿಗೆ ಹಾನಿ ಮಾಡುವ ಸಾಧ್ಯತೆ ತುಂಬ ವಿರಳ ಎನ್ನುತ್ತಾರೆ ನಿಮ್ಹಾನ್ಸ್ನ ಎಪಿಡೆಮಿಯಾಲಜಿ ಪ್ರಾಧ್ಯಾಪಕ ಡಾಕ್ಟರ್ ಗಿರೀಶ್ ಎನ್ ರಾವ್ ಅವರು.
ಇದು ಪುರುಷರಲ್ಲಿ ಸ್ವಲ್ಪ ಹೆಚ್ಚು. ಪುರುಷ ಮತ್ತು ಮಹಿಳೆ ಇಬ್ಬರಲ್ಲೂ ಕಂಡುಬರುವ ಕಾಯಿಲೆ ಅಂದರೆ ಅದು ಸ್ಕಿಜೋಫ್ರೇನಿಯಾ. ಆದರೆ ಪುರುಷರಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತದೆ. ಈ ಕಾಯಿಲೆಯಿಂದ ಬಳಲುವವರು ತಮ್ಮ ಅನುಭವ, ಭ್ರಮೆಯ ಕತೆಗಳನ್ನು ಇತರರ ಬಳಿ ಹೇಳಿಕೊಳ್ಳಲು ಬಯಸುತ್ತಾರೆ. ಈ ವೇಳೆ ಅವರು ಹೇಳುವ ಕತೆಗಳಿಗೆ ಪುರಾವೆ, ವಿವರಣೆ ಕೇಳುವುದು, ತಮಾಷೆ, ಟೀಕೆ ಮಾಡಿದರೆ ಅವರು ಮತ್ತಷ್ಟು ಘಾಸಿಗೊಳ್ಳುತ್ತಾರೆ. ಇಂತಹ ವೇಳೆ ಅವರ ಪಾಡಿಗೆ ಮಾತನಾಡಲು, ಹೇಳಿಕೊಳ್ಳಲು ಬಿಡಬೇಕು. ಈ ಕಾಯಿಲೆಗೆ ಚಿಕಿತ್ಸೆ ಇದೆ. ಲಕ್ಷಣಗಳು ಕಂಡುಬರುವ ಆರಂಭದಲ್ಲಿಯೇ ಚಿಕಿತ್ಸೆ ನೀಡಿದರೆ ಅವರ ವರ್ತನೆಗಳಲ್ಲಿ ಸುಧಾರಣೆ ಕಂಡುಬರಲಿದೆ. ಸಂಪೂರ್ಣವಾಗಿ ವಾಸಿಯಾಗದಿದ್ದರೂ ವರ್ತನೆ, ಭಾವನೆ ಮತ್ತು ಆಲೋಚನೆಗಳು ಒಂದು ಹಂತಕ್ಕೆ ಹತೋಟಿಗೆ ಬರಲಿವೆ ಎಂದು ತಜ್ಞರು ವಿವರಿಸುತ್ತಾರೆ. ಈ ಕಾಯಿಲೆ ನಗರ ಪ್ರದೇಶದಲ್ಲೇ ಹೆಚ್ಚು. ಎರಡು ಸಾವಿರದ ಹದಿನೈದು ಹದಿನಾರರ ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಸಮೀಕ್ಷೆ ಒಂದರ ಪ್ರಕಾರ ದೇಶದಲ್ಲಿ ಪ್ರಸ್ತುತ ಶೇಕಡ ಸೊನ್ನೆ ಪಾಯಿಂಟ್ ನಾಲ್ಕು ಎರಡರಷ್ಟು ಮತ್ತು ಜೀವಿತಾವಧಿಯಲ್ಲೇ ಶೇಕಡ ಒಂದು ಪಾಯಿಂಟ್ ನಾಲ್ಕು ಒಂದು ಮಂದಿ ಸ್ಕಿಜೋಫ್ರೇನಿಯಾದಿಂದ ಬಳಲುತ್ತಿದ್ದಾರೆ. ಈ ಪೈಕಿ ಪ್ರಸ್ತುತ ಶೇಕಡ ಸೊನ್ನೆ ಪಾಯಿಂಟ್ ನಾಲ್ಕು ಆರರಷ್ಟು ಪುರುಷರು, ಶೇಕಡ ಸೊನ್ನೆ ಪಾಯಿಂಟ್ ಮೂರು ಒಂಬತ್ತರಷ್ಟು ಮಹಿಳೆಯರು ಮತ್ತು ಜೀವಿತಾವಧಿಯಲ್ಲಿ ಶೇಕಡ ಒಂದು ಪಾಯಿಂಟ್ ನಾಲ್ಕು ಒಂಬತ್ತರಷ್ಟು ಪುರುಷರು, ಶೇಕಡ ಒಂದು ಪಾಯಿಂಟ್ ಮೂರು ಮೂರರಷ್ಟು ಮಹಿಳೆಯರು. ಗ್ರಾಮೀಣ ಭಾಗದಲ್ಲಿ ಪ್ರಸ್ತುತ ಶೇಕಡ ಸೊನ್ನೆ ಪಾಯಿಂಟ್ ಮೂರು ಏಳು, ಜೀವಿತಾವಧಿಯಲ್ಲಿ ಶೇಕಡ ಒಂದು ಪಾಯಿಂಟ್ ಸೊನ್ನೆ ಐದರಷ್ಟು ಜನ ಈ ಕಾಯಿಲೆಗೆ ತುತ್ತಾಗಿದ್ದಾರೆ. ಇದು ಹದಿಹರೆಯದವರಲ್ಲಿ ಮತ್ತು ಮೂವತ್ತರಿಂದ ನಲವತ್ತು, ನಲವತ್ತರಿಂದ ಐವತ್ತು ವಯೋಮಾನದಲ್ಲಿ ಹೆಚ್ಚು ಕಂಡುಬರಬಹುದಾಗಿದೆ. ಸದ್ಯ ಕರ್ನಾಟಕದಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಮಂದಿ ಸ್ಕಿಜೋಫ್ರೇನಿಯಾದಿಂದ ಬಳಲುತ್ತಿದ್ದು, ಈ ಪೈಕಿ ಸುಮಾರು ಹತ್ತು ಸಾವಿರ ಮಂದಿ ಬೆಂಗಳೂರಿನಲ್ಲೇ ಇದ್ದಾರೆ ಎನ್ನುತ್ತಾರೆ ನಿಮ್ಹಾನ್ಸ್ ಮೂಲಗಳು. ಸ್ಕಿಜೋಫ್ರೇನಿಯಾದಿಂದ ಬಳಲುವವರು ತಮಗೇ ಹಾನಿ ಮಾಡಿಕೊಳ್ಳುತ್ತಾರೆಯೇ ವಿನಃ ಇತರರಿಗೆ ಹಾನಿ ಮಾಡುವುದು ವೀರಾ ವಿರಳಾತಿ ವಿರಳ, ತುಂಬ ಕಡಿಮೆ. ಆದರೆ ಎರಡ್ಮೂರು ರೀತಿಯ ಮಾನಸಿಕ ಕಾಯಿಲೆಗಳು ಸೇರಿದಾಗ ಇತರರಿಗೆ ಹಾನಿಯಾಗಬಹುದು. ಈ ಕಾಯಿಲೆಯ ಲಕ್ಷಣಗಳು ತೀವ್ರವಾದರೆ ದೈನಂದಿನ ಕೆಲಸ ಮಾಡಲು ಕಷ್ಟವಾಗುತ್ತದೆ. ಲಕ್ಷಣ ಕಂಡುಬಂದ ಆರಂಭದಲ್ಲಿಯೇ ಚಿಕಿತ್ಸೆ ಪಡೆಯುವುದು ಉತ್ತಮ. ಈಗ ತಾಲೂಕು, ಜಿಲ್ಲಾ ಕೇಂದ್ರಗಳಲ್ಲೂ ಮಾನಸಿಕ ಆರೋಗ್ಯ ಕೇಂದ್ರಗಳಿವೆ. ಅಲ್ಲದೆ ಒಂದು ನಾಲ್ಕು ನಾಲ್ಕು ಒಂದು ಆರು ಟೆಲಿಮನಸ್ ದೂರವಾಣಿ ಸಹಾಯವಾಣಿ ಇದೆ. ಇದರ ನೆರವು ಕೂಡ ಪಡೆಯಬಹುದು.